Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಲೆಫ್ಟಿಸ್ಟ್ಗಳು ಬರ್ಕೊಟ್ಟಿದ್ನೆಲ್ಲ ಹಾಕದೆ ಈ ಚೀಫ್ ಮಿನಿಸ್ಟರ್ ಕೆಲಸನ. ಯಾವ ಲೆಫ್ಟಿಸ್ಟ್ಗಳು ಬರ್ಕೊಡತ್ವಂತೆ ಹಾಕ್ತಾರಂತೆ ಕುತ್ಕೊಂಡು. ಚೀಫ್ ಮಿನಿಸ್ಟರ್ ಸುತ್ತಲೂ ಇದಾರೊಂದು ಆರು ಜನ ಬರ್ಕೊಡ್ತಾರೆ. ಬುರುಡೆ ರೈಟಿಂಗ್ಗೆಲ್ಲ ಯಾವನ್ ಕೇರ್ ಮಾಡ್ತಾನೆ ಹೋಗ್ರೆ.
ranganna ranganna ranganna, ಪಬ್ಲಿಕ್ ಟಿವಿಯ ranganna. Ranganna ಅವರು ತನ್ನ ಟಿವಿಯಲ್ಲಿ ಹೇಳ್ತಾನೆ ಇರ್ತಾರಲ್ಲ, ನಾಯಿ ಬಾಲ ಡೊಂಕೆ ಅಂತ. ಆ ಮಾತು ಅವರಿಗೆ ಹೆಚ್ಚು ಸೂಟ್ ಆಗತ್ತೆ. ಈ ರಂಗಣ್ಣನಿಗೆ ಎಷ್ಟೇ ಹೇಳಿದ್ರು ಯಾವ ಪ್ರಯೋಜನವೂ ಇಲ್ಲ ಅಂತ ಕಾಣುತ್ತೆ. ಲೆಫ್ಟಿಸ್ಟ್ ಲೆಫ್ಟಿಸ್ಟ್ ಅಂತ ಹೇಳಿ ಎಡಪಂಥೀಯರನ್ನ ಏನೋ ದುಷ್ಟರ ತರ ಬಿಂಬಿಸ್ತಾ ಇದ್ದೀರಲ್ರಿ ranganna. ಹಾಗಿದ್ರೆ ನಿಮ್ಮ ಪ್ರಕಾರ ಎಡಪಂಥೀಯರು ದುಷ್ಟರ? ಎಡಪಂಥ ಅಂದ್ರೆ ಏನು ದುಷ್ಟ ಯೋಚನೆ ಅನ್ಕೊಂಡಿದ್ದೀರಾ? ಸಿಎಂ ಸಿದ್ದರಾಮಯ್ಯ ವಕ್ಫ್ ತಿದ್ದುಪಡಿಯನ್ನ ವಿರೋಧಿಸಿ BJP ಮತ್ತು ಸಂಘ ಪರಿವಾರದ ವಿರುದ್ಧ ಟೀಕೆ ಮಾಡಿದ್ರೆ ಈ ರಂಗಣ್ಣನಿಗೆ ಅಂಡೂರಿಯುತ್ತೆ. ಅದನ್ನ ಸಿಎಂಗೆ ಯಾರೋ ಲೆಫ್ಟಿಸ್ಟ್ಗಳು ಸಿಎಂಗೆ ಬರೆದು ಕೊಟ್ಟಿದ್ದು ಅಂತ ranganna ರಾಂಗ್ ಆಗ್ತಾರೆ. ಸಿಎಂಗೆ ಎಡಪಂಥೀಯರೇ ಬರೆದು ಕೊಟ್ಟಿದ್ದು ಅಂತ ಈ ರಂಗನಾಥ್ ತನ್ನ ಒಂಬತ್ತು ಗಂಟೆಗೆ ಬಿಗ್ ಬುಲ್ಶಿಟ್ ಎಂಬ ಅನಧಿಕೃತ ಕೋರ್ಟ್ನಲ್ಲಿ ತೀರ್ಪು ಕೊಟ್ಟಿದ್ದಾರೆ. ಸಿಎಂ ಸುತ್ತ ಆರು ಜನ ಇದ್ದಾರಂತೆ, ಅವರೇ ಸಿಎಂಗೆ ಬರೆದು ಕೊಡ್ತಾರಂತೆ. ಅದು ಬುರುಡೆ ರೈಟಿಂಗ್ ಅಂತೆ, ಅದಕ್ಕೆ ಯಾವನೂ ಕೂಡ ಹೆದರಿಕೊಳ್ಳಲ್ವಂತೆ. ಎಷ್ಟು ಡೈಲಾಗ್ ಹೊಡೆದು ranganna ಕಂಠ ಶೋಷಣೆ ಮಾಡ್ಕೊಂಡಿದ್ದಾರೆ. ಈ ranganna ಬೇರೆಯವರ ಬುರುಡೆ ಬಗ್ಗೆ ಮಾತನಾಡೋದು ಹಾಸ್ಯಾಸ್ಪದ ಅನ್ಸುತ್ತೆ. ಯಾಕಂದ್ರೆ ರಂಗಣ್ಣನಿಗಿಂತ ದೊಡ್ಡ ಬುರುಡೆ ಮಾಸ್ಟರ್ ಇಲ್ಲಿ ಬೇರೆ ಯಾರೂ ಇಲ್ಲ. ದಿನಾಲೂ ರಾತ್ರಿ ಟಿವಿಯಲ್ಲಿ ಬುರುಡೆ ಬಿಡೋದರಲ್ಲಿ ranganna ನಂಬರ್ ಒನ್. ಅದೇನೋ ನೋಟಿನಲ್ಲಿ ಚಿಪ್ ಇದೆ ಅನ್ನೋದು, ಮೋದಿ ಹೆಲಿಕಾಪ್ಟರ್ ಅಲ್ಲಿ ಹಣ ಹಾಕ್ತಾರೆ ಅನ್ನೋದು, ವಕ್ಫ್ ಮಂಡಳಿ ಕಂಡ ಕಂಡವರ ಭೂಮಿ ಕಬಳಿಸಿದೆ ಅನ್ನೋದು, ಅಲ್ಲಿ ಏನಾಯ್ತು ಗೊತ್ತಾ, ಇಲ್ಲಿ ಏನಾಯ್ತು ಗೊತ್ತಾ ಅಂತ ಬುರುಡೆ ಬಿಡ್ತಾನೆ ಇರ್ತಾರೆ. ಅವರೇ ನಂಬರ್ ಒನ್ ಬುರುಡೆ ಮಾಸ್ಟರ್ ಆಗಿರುವಾಗ ಬೇರೆಯವರ ಬುರುಡೆ ಬಗ್ಗೆ ಅವರು ಮಾತನಾಡಿದ್ರೆ ಅದು ಕಾಮಿಡಿ ಅನ್ಸುತ್ತೆ. ಅಲ್ರಿ ranganna, ಸಿದ್ದರಾಮಯ್ಯ ಅವರಿಗೆ ಯಾರೋ ಬರೆದು ಕೊಡುವ ಅಗತ್ಯ ಏನಿದ್ರಿ? ಸಿದ್ದರಾಮಯ್ಯ ಏನು ಒಂದನೇ ಕ್ಲಾಸ್ ಮಗುನ? ಐದು ದಶಕದಿಂದ ಅವರು ರಾಜಕಾರಣದಲ್ಲಿದ್ದಾರೆ. ನಲವತ್ತು ವರ್ಷ ಕಳೀತು ಅವರು ಶಾಸಕರಾಗಿ, ಹಲವು ಸಲ ಮಂತ್ರಿ ಆದವರು, ಎರಡು ಅವಧಿಗೆ ಸಿಎಂ ಕೂಡ ಆಗಿದ್ದಾರೆ, ಹದಿನಾರು ಬಜೆಟ್ಗಳನ್ನ ಮಾಡಿದ್ದಾರೆ, ಹಲವು ಜನಪರ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದಾರೆ, ಹಾಗೆ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅವರಿಗೆ ಏನ್ ಮಾತಾಡಬೇಕು, ಏನ್ ಬರೀಬೇಕು ಅನ್ನೋದು ಗೊತ್ತಿಲ್ವಾ? ಏನ್ ಬರೀಬೇಕು ಅಂತ ಅವರು ನಿಮ್ಮಿಂದ ಪರ್ಮಿಷನ್ ತಗೋಬೇಕಾ? ಓಕೆ, ಅವರ ಸೋಷಿಯಲ್ ಮೀಡಿಯಾವನ್ನ ಬೇರೆಯವರೇ ಹ್ಯಾಂಡಲ್ ಮಾಡೋದು, ಬೇರೆಯವರೇ ಬರೆಯೋದು, ಅದರಲ್ಲೂ ಎಡಪಂಥೀಯರೇ ಬರೆಯೋದು, ಎಲ್ಲವನ್ನೂ ಒಪ್ಕೊಳ್ಳೋಣ.
ಆದ್ರೆ ಅದರಲ್ಲಿ ತಪ್ಪೇನಿದೆ? ವಕ್ಫ್ ವಿಚಾರವಾಗಿ ಸಿದ್ದರಾಮಯ್ಯನವರ ಖಾತೆಯಲ್ಲಿ ಮೋದಿ ಸರ್ಕಾರವನ್ನ ಟೀಕಿಸಿ ಬರೆದ್ರೆ ನಿಮ್ಗೆ ಯಾಕೆ ಉರಿ ಹತ್ತುತ್ತೆ? ನೀವೇನು ಮೋದಿ ಸರ್ಕಾರದ ಗೇಟ್ ಕೀಪರ? ನೀವು ಬೇಕಿದ್ರೆ ವಿಶ್ಲೇಷಣೆ ಮಾಡಿ, ಅದು ಬಿಟ್ಟು ಆ ವಿಚಾರದಲ್ಲಿ ಸಂಘಿಗಳ ತರ ಯಾಕೆ ಮಾತಾಡ್ತೀರಿ? ನೀವು ಕೂಡ ಸಂಘಿನ ಹೆಂಗೆ? ನಿಮ್ಮದು ಕೂಡ ಅದೇ ಸಂಘಿಗಳ ದ್ವೇಷದ ಸಿದ್ಧಾಂತವಾ? ಎಡಪಂಥ ನಿಮ್ಗೆ ಆಗಲ್ಲ ಅಂದ್ರೆ, ನಿಮ್ಗೆ ಎಡಪಂಥೀಯರ ಮೇಲೆ ದ್ವೇಷ ಇದೆ ಎಂದಾದ್ರೆ ನೀವು ಬಲಪಂಥೀಯರೇ ಆಗಿರ್ತೀರಿ. ಅದರಲ್ಲೂ ನಿಮ್ಮ ಭಾಷೆ ಸಂಘಿಗಳ ಉಗ್ರ ಬಲಪಂಥೀಯ ಸಿದ್ಧಾಂತದಂತೆ ಕಂಡು ಬರ್ತಾ ಇದೆ. ಈ ranganna ಹೇಳ್ತಾರೆ ಸಿ ಎಂಗೆ ಆರು ಮಂದಿ ಎಡಪಂಥೀಯರು ಬರೆದು ಕೊಡ್ತಾರೆ ಅಂತ. ಆದ್ರೆ ಈ ರಂಗಣ್ಣನ ಒಂಬತ್ತು ಗಂಟೆಯ ಮಾತುಗಳನ್ನ ಕೇಳ್ತಾ ಇದ್ರೆ ಅವರಿಗೆ ಸಂಘ ಪರಿವಾರದವರೇ ಸ್ಕ್ರಿಪ್ಟ್ ಬರೆದು ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಈಗ ಹೇಳಿ ranganna, ನಿಮ್ಗೆ ಸಂಘದ ಯಾವ ಶಾಖೆಯಿಂದ ಈ ಸ್ಕ್ರಿಪ್ಟ್ ಬರ್ತಾ ಇದೆ? ನಿಮ್ಗೆ ಬರೆದು ಕೊಡುವುದು ನಿಮ್ಮ ವಾಹಿನಿಯ ಪತ್ರಕರ್ತರೋ ಅಥವಾ ಕೇಶವ ಕೃಪದಿಂದ ನಿಮ್ಗೆ ಇದನ್ನೆಲ್ಲ ಬರೆದು ಕಳಿಸ್ತಾರ, ಅಥವಾ ಡೈರೆಕ್ಟ್ ನಾಗಾಪುರದಿಂದಲೇ ನಿಮಗೆ ಬರೆದು ಕೊಡ್ತಾರ? ಇಡೀ ಜಗತ್ತಿಗೆ ಗೊತ್ತಿದೆ ರೀ, ಎಡಪಂಥ ಅಂದ್ರೆ ಜನಪರ, ಬಲಪಂಥ ಅಂದ್ರೆ ಪ್ರಭುತ್ವದ ಪರ, ಉಳ್ಳವರ ಪರ ಅಂತ. ಪ್ರಭುತ್ವದ ಗಾನ ಭಜಾನ ಮಾಡುವವರು, ಪ್ರಭುತ್ವದ ಬೂಟು ನೆಕ್ಕುವವರು, ಉಳ್ಳವರ ಪರವಾಗಿರುವವರು, ಭೇದ ಭಾವ ತಾರತಮ್ಯ ಮಾಡುವವರೇ ಬಲಪಂಥೀಯರು. ಈ ಹಿಂದೆ ರಾಜರ ಕಾಲದಲ್ಲಿ ಪ್ರಭುತ್ವದ ಗಾನ ಭಜಾನ ಮಾಡ್ತಿದ್ದವರನ್ನ ರಾಜರ ಗದ್ದುಗೆಯ ಬಲಭಾಗದಲ್ಲಿ ಕೂರಿಸಲಾಗ್ತಾ ಇತ್ತು. ಹಾಗೆ ಜನರ ಪರವಾಗಿರುವವರನ್ನ ಎಡಭಾಗದಲ್ಲಿ ಕೂರಿಸಲಾಗ್ತಾ ಇತ್ತು. ಅದೇ ಮುಂದೆ ಬಲಪಂಥ ಮತ್ತು ಎಡಪಂಥ ಅಂತ ಆಯಿತು. ನಿಮಗೆ ಪ್ರಭುತ್ವದ ಬೂಟು ನೆಕ್ಕದೆ ಜನರ ಪರವಾಗಿ, ಸಮಾಜದ ಪರವಾಗಿ ಚಿಂತನೆಯುಳ್ಳವರೇ ಎಡಪಂಥೀಯರು. ಅವರು ಜನರಿಗಾಗಿ, ಸಮಾಜಕ್ಕಾಗಿ, ಶಾಂತಿ ಸೌಹಾರ್ದಕ್ಕಾಗಿ ಬದುಕ್ತಾ ಇರ್ತಾರೆ. ಅದಕ್ಕೆ ಹೋರಾಟ ಮಾಡ್ತಾ ಇರ್ತಾರೆ, ಸಂಘರ್ಷವೂ ಮಾಡ್ತಾ ಇರ್ತಾರೆ. ಆ ಎಡಪಂಥವನ್ನ ದುಷ್ಟ ಸಿದ್ಧಾಂತ ಎಂಬಂತೆ ಬಿಂಬಿಸ್ತಿರಲ್ಲ ranganna, ನಿಮ್ಗೆ ನಾಚಿಕೆ ಆಗ್ಬೇಕು.
ಅಂಬೇಡ್ಕರ್ನ ಎಲೆಕ್ಷನ್ ಅಲ್ಲಿ ಸೋಲ್ಸಿ ಮರ್ಯಾದೆ ಕಳೆದು ಹಾಳು ಮಾಡಿ ಮಾಡಾಗೋಯ್ತು. ಪಟೇಲ್ರು ಈ ಗ್ಯಾಪ್ಕ ಬಂದ್ಬಿಟ್ರ Congress ಗೆ. ಮುಸ್ಲಿಂ ಮುಸ್ಲಿಂ ಅಂತ ಓಲೈಕೆ ಮಾಡೋದು ದೇಶ ವಿಭಜಿಸೋದಲ್ವಾ?
ಸುಮಾರು ಸಮಯ ಆಯ್ತು ಈ ranganna ಸಂಘ ಪರಿವಾರದ ಭಾಷೆಯಲ್ಲಿ ಮಾತನಾಡೋಕೆ ಶುರು ಮಾಡಿ. ಈಗಂತೂ ಅದು ಅತಿರೇಕಕ್ಕೆ ಹೋಗಿದೆ. ಹಾಗಾಗಿ ಪಬ್ಲಿಕ್ ಟಿವಿಯ ರಂಗನಾಥ್ ಈಗೀಗ ಪತ್ರಕರ್ತ ಅಂತ ಅನ್ಸೋದಿಲ್ಲ, ಅವರು ಸಂಘ ಪರಿವಾರದ ವಕ್ತಾರ ಅಂತ ಅನ್ಸುತ್ತೆ. ಈಗೀಗ ರಂಗಣ್ಣನ ಮಾತುಗಳನ್ನ ಕೇಳ್ತಾ ಇದ್ರೆ ranganna ಸಂಘ ಪರಿವಾರದ ಭಾಷೆಯಲ್ಲೇ ಮಾತಾಡ್ತಾ ಇದ್ದಾರೆ. ಅದೇ ದ್ವೇಷದ ಮಾತುಗಳು, ಹೊಡಿಬೇಕು, ಬಡಿಬೇಕು, ಚಚ್ಚಬೇಕು, ಕತ್ತರಿಸ್ಬೇಕು, ಹೀಗೆ ಬೇಕಾಬಿಟ್ಟಿ ದ್ವೇಷದ ಮಾತುಗಳ ಜೊತೆಗೆ ಬೆದರಿಕೆಯ ಮಾತುಗಳನ್ನು ಕೂಡ ಆಡ್ತಾ ಇರ್ತಾರೆ. ಅದು ವಕ್ಫ್ ಬಗ್ಗೆ ಇರಲಿ, ಕುಂಭಮೇಳದ ವಿಚಾರದಲ್ಲಿ, ಇನ್ನು ಮುಸ್ಲಿಂ ಸಂಸದರು, Congress ನಾಯಕರು ಮತ್ತು BJP ವಿರೋಧಿಗಳ ವಿಚಾರದಲ್ಲಿ, ಎಡಪಂಥೀಯರ ವಿಚಾರದಲ್ಲಿ ಈ ranganna ನಾಲೆಗೆ ಹರಿಬಿಡ್ತಿರೋದನ್ನ ನೋಡ್ತಾ ಇದ್ರೆ ರಂಗಣ್ಣನಿಗೂ ಕೇಸರಿ ಕೋಮು ಕಾಯಿಲೆ ಬಡಿದಂಗೆ ಇದೆ.
ಬಾಯಿಗೆ ಬಂದಂತೆ ಮಾತನಾಡುವುದು ಈ ranganna. ಆದ್ರೆ ಬೇರೆಯವರು ಯಾರು ಕೂಡ ಮಾತನಾಡಬಾರದು. ಯಾಕಂದ್ರೆ ವಾಕ್ ಸ್ವಾತಂತ್ರ್ಯ ಇವರ ಅಪ್ಪನ ಮನೆಯ ಸೊತ್ತು. ಹಾಗಾಗಿ ಅವರೊಬ್ರು ಏನ್ ಬೇಕಾದ್ರೂ ಮಾತಾಡ್ಬೋದು, ಹೇಗೆ ಬೇಕಾದ್ರೂ ನಾಲಿಗೆ ಅಲ್ಲಾಡಿಸ್ಬೋದು. ಆದ್ರೆ ಬೇರೆಯವರು ಮಾತಾಡುವಂತಿಲ್ಲ, ಅಭಿಪ್ರಾಯ ವ್ಯಕ್ತಪಡಿಸುವಂತಿಲ್ಲ. ಅದರಲ್ಲೂ BJP ವಿರೋಧಿಗಳು, ಸಂಘ ಪರಿವಾರದ ವಿರೋಧಿಗಳು ಏನೇ ಮಾತನಾಡಿದ್ರು ಅದು ತಪ್ಪು. ಓವೈಸಿ ಬಾಯಿ ತೆರೀಬಾರ್ದು. Congress ಸಂಸದರು ಬಾಯಿ ಮುಚ್ಚಿಕೊಂಡಿರ್ಬೇಕು. Congress ನಾಯಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬಾರದು. ಪ್ರಿಯಾಂಕ್ ಖರ್ಗೆ ಸಂಘ ಪರಿವಾರದ ವಿರುದ್ಧ ಖಡಕ್ ಮಾತನಾಡಿದ್ರೆ ಅದಕ್ಕೂ ವಿರೋಧ. ಓವೈಸಿನೂ ಮಾತಾಡಬಾರ್ದು, ನಾಸಿರ್ ಹುಸೇನು ಮಾತಾಡಬಾರ್ದು, ಪ್ರಿಯಾಂಕ್ ಖರ್ಗೆಯೂ ಮಾತಾಡಬಾರ್ದು. ಥೇಟ್ ಸಂಘ ಪರಿವಾರದ ವಕ್ತಾರನ ತರನೇ ಇವರ ಸುದ್ದಿ ನಿರೂಪಣೆ ನಡೀತಾ ಇದೆ. ವಕ್ಫ್ ವಿಚಾರದಲ್ಲಂತೂ ಈ ರಂಗಣ್ಣನ ಮಾತುಗಳನ್ನ ಕೇಳ್ತಾ ಇದ್ರೆ ಸಂಘ ಪರಿವಾರದ ದುಷ್ಟರ ಮಾತುಗಳನ್ನು ಮೀರಿಸುವ ಮಟ್ಟದಲ್ಲಿ ಈ ರಂಗಣ್ಣ ಮಾತಾಡ್ತಾ ಇದ್ದಾರೆ. ರಂಗಣ್ಣನ ಮಾತುಗಳನ್ನ ಕೇಳ್ತಾ ಇದ್ರೆ ಅವರಿಗೆ ವಕ್ಫ್ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತಾನು ನಮ್ಗೆ ಗೊತ್ತಾಗ್ಬಿಡತ್ತೆ. ವಕ್ಫ್ ತಿದ್ದುಪಡಿಯನ್ನ ವಿರೋಧಿಸಿ ಮುಸ್ಲಿಂ ಸಂಸದರನ್ನ ಈ ರಂಗಣ್ಣ ಏಕವಚನದಲ್ಲೇ ಹೀಯಾಳಿಸಿದ್ದಾರೆ. ಓವೈಸಿಗೂ ಏಕವಚನ, ನಾಸಿರ್ ಹುಸೇನ್ಗೂ ಏಕವಚನ, ಬೇರೆ ಮುಸ್ಲಿಮರಿಗೂ ಏಕವಚನ. ಯಾಕೆ ರಂಗಣ್ಣ, ನಿಮ್ಮ ಮೈಯಲ್ಲೇನು ಚರ್ಬಿ ಹೆಚ್ಚಾಗಿದೆಯಾ ಹಂಗೆ? ಮುಸ್ಲಿಂ ಸಂಸದರ ಬಗ್ಗೆ ಸಂಘ ಪರಿವಾರ ಮಾತನಾಡಿದಂತೆ ನೀವು ಕೂಡ ಮಾತಾಡ್ತೀರಲ್ಲ, ಸ್ವಲ್ಪನಾದ್ರೂ ಮಾಧ್ಯಮ ಧರ್ಮ ಪಾಲಿಸ್ಬೇಕು ಅನ್ನೋ ವಿವೇಚನೆ ನಿಮ್ಗೆ ಅಲ್ವಾ? ನೈತಿಕತೆ ಕಳೆದುಕೊಂಡು ನೀವು ಪತ್ರಕರ್ತರು ಅಂತ ಹೇಳ್ಕೊಳ್ಬಾರ್ದು. ಕರ್ನಾಟಕದಲ್ಲಿ ಏನೋ ಸ್ವಲ್ಪ ಪ್ರಸಿದ್ಧಿ ಇದೆ ಅನ್ನೋ ಕಾರಣಕ್ಕೆ, ಸ್ವಲ್ಪ ಜಾಸ್ತಿ ವೀಕ್ಷಣೆ ಇದೆ ಎಂಬ ಕಾರಣಕ್ಕೆ ಬೇಕಾಬಿಟ್ಟಿ ನಾಲಿಗೆ ತಿರುಗಿಸಬಾರ್ದು. ಓವೈಸಿ ಮತ್ತು ಇತರೆ ಮುಸ್ಲಿಂ ಸಂಸದರ ಬಗ್ಗೆ ಏಕವಚನದಲ್ಲೇ ಮಾತಾಡ್ತಿರಲ್ಲ ನೀವು. ಹಾಗಿದ್ರೆ ಬೇರೆ ಧರ್ಮದ, ಬೇರೆ ಜನಾಂಗದ, ಬೇರೆ ವರ್ಗದ ಸಂಸದರನ್ನು ನೀವು ಹೀಗೆ ಏಕವಚನದಲ್ಲಿ ಮಾತಾಡ್ತೀರಾ? ಆ ತಾಕತ್ತು ನಿಮ್ಗಿದ್ಯಾ? BJP ಯಲ್ಲಿ ಬೇಕಾದಷ್ಟು ದ್ವೇಷ ಭಾಷಣ ಮಾಡುವವರಿದ್ದಾರಲ್ಲ, ಪ್ರಚೋದನಕಾರಿ ಭಾಷಣ ಮಾಡುವವರಿದ್ದಾರಲ್ಲ, ಅವರನ್ನ ಏಕವಚನದಲ್ಲಿ ಸಂಬೋಧಿಸ್ತೀರಾ? ಮಂಗಳಸೂತ್ರ, ಮಟನ್, ಮಸೀದಿ, ಮುಸ್ಲಿಂ ಅಂತ ಒಬ್ಬ ದೊಡ್ಡ ಮನುಷ್ಯನೇ ಮಾತನಾಡಿದ್ರಲ್ಲ, ಅವರನ್ನು ಏಕವಚನದಲ್ಲಿ ಟೀಕೆ ಮಾಡುವ ಧೈರ್ಯ ನಿಮ್ಗೆ ಇದೆಯಾ? ಸಣ್ಣ ಪ್ರಾಯದ ಸಂಸದ ತೇಜಸ್ವಿ ಸೂರ್ಯ ಮುಸ್ಲಿಮರನ್ನ ನಿಂದನೆ ಮಾಡಿದ್ರಲ್ಲ, ವಿಮಾನದಲ್ಲಿ ಮಕ್ಕಳಾಟ ಮಾಡಿದ್ರಲ್ಲ, ಆವಾಗ ಸೂರ್ಯವರನ್ನ ಏಕವಚನದಲ್ಲಿ ಸಂಬೋಧಿಸುವ ದಮ್ಮು ತಾಕತ್ತು ನಿಮ್ಮಲ್ಲಿತ್ತ? ಪ್ರತಾಪ್ ಸಿಂಹ ಸಂಸದರಾಗಿದ್ದಾಗ ಪೊಲೀಸರ ಮೇಲೆ ವಾಹನ ಹತ್ತಿಸೋಕೆ ಹೋಗಿದ್ರಲ್ಲ, ಆವಾಗ ಪ್ರತಾಪ್ ವಿರುದ್ಧವೂ ಏಕವಚನ ಬಳಕೆ ಮಾಡಬೇಕಿತ್ತು ನೀವು. ಯಾಕೆ ಆವಾಗ ನಿಮ್ಮಲ್ಲಿ ಆಕ್ರೋಶ ಉಕ್ಕಲ್ವಾ? ಕೇವಲ ಓವೈಸಿ ವಕ್ಫ್ ತಿದ್ದುಪಡಿ ಬಿಲ್ಲನ್ನ ಹರಿದ್ರಷ್ಟೇ ನಿಮ್ಮಲ್ಲಿ ಆಕ್ರೋಶ ಉಕ್ಕೋದಾ? ರಂಗಣ್ಣ ಕೇವಲ ಮುಸ್ಲಿಂ ಸಂಸದರಿಗಷ್ಟೇ ಏಕವಚನ ಪ್ರಯೋಗಿಸೋದು, ಬೇರೆ ಯಾವ ಧರ್ಮದ ಯಾವ ಜಾತಿಯ ಸಂಸದರಿಗೂ ರಂಗನಾಥ್ ಏಕವಚನ ಪ್ರಯೋಗಿಸಲ್ಲ. ಅಂದ್ರೆ ಈ ಮನುಷ್ಯನಲ್ಲೂ ಮುಸ್ಲಿಂ ದ್ವೇಷ ಮಡುಗಟ್ಟಿದೆ ಅಂತಾನೆ ಅರ್ಥ. ರಂಗಣ್ಣ ಕೂಡ ಕೇಸರಿ ಕಾಯಿಲೆಗೆ ಅಂಟಿಸಿಕೊಂಡಿರುವಂತಿದೆ. ಹಾಗಾಗಿ ಈ ಪಬ್ಲಿಕ್ ಟಿವಿ ರಂಗನಾಥ್ ಮಾಧ್ಯಮವನ್ನ ತೊರೆದು ಸಂಘ ಪರಿವಾರಕ್ಕೆ ಸೇರಿ ಅಲ್ಲಿ ಚಾಕರಿ ಮಾಡೋದು ಉತ್ತಮ.
ಭಾರತದ ಸಂಸತ್ತಿನ ಸದಸ್ಯರಿಗೆ ಅವರು ಮುಸ್ಲಿಂ ಎಂಬ ಕಾರಣಕ್ಕೆ ಏಕವಚನ ಬಳಸುವ ಪಬ್ಲಿಕ್ ಟಿವಿಯ ರಂಗನಾಥ್ ನಿಜಕ್ಕೂ Kannada ದ ಮಾಧ್ಯಮ ಲೋಕಕ್ಕೆ ಕಳಂಕ. ಭಾರತದ ಸಂಸತ್ತಿನ ಸದಸ್ಯರಿಗೆ ಅವರು ಮುಸ್ಲಿಂ ಎಂಬ ಕಾರಣಕ್ಕೆ ಏಕವಚನ ಬಳಸುವ ಪಬ್ಲಿಕ್ ಟಿವಿ ರಂಗನಾಥ್ ನಿಜಕ್ಕೂ Kannada ಮಾಧ್ಯಮ ಲೋಕಕ್ಕೆ ಕಳಂಕ. ಮುಸ್ಲಿಮರ ವಿಚಾರ ಬಂದಾಗ ಮಾತ್ರ ಮಾಧ್ಯಮ ಧರ್ಮವನ್ನ ಕನಿಷ್ಠ ಮಟ್ಟದಲ್ಲೂ ಪಾಲಿಸಲ್ಲ ಅನ್ನೋ ರೀತಿ ವರ್ತಿಸುವ ರಂಗಣ್ಣನಿಗೆ ತಾನೊಬ್ಬ ಪತ್ರಕರ್ತ ಎಂದು ಹೇಳಿಕೊಳ್ಳಲು ಅರ್ಹತೆ ಇಲ್ಲ. ಭಾರತಕ್ಕೆ ವಕ್ಫ್ ದಾಳಿಕೋರರ ಮೂಲಕ ಬಂತಂತೆ. ವಕ್ಫ್ನವರು ಕಂಡ ಕಂಡವರ ಆಸ್ತಿಗಳನ್ನು ನುಂಗಿ ನೀರು ಕುಡಿದಿದ್ದಾರಂತೆ. ಇದು ರಂಗಣ್ಣನ ಹೇಳಿಕೆಗಳು. ಅಲ್ರಿ ರಂಗನಾಥ್, ವಕ್ಫ್ನವರು ಏನು ನಿಮ್ಮಪ್ಪನ ಮನೆಯ ಆಸ್ತಿಯನ್ನ ನುಂಗಿ ನೀರು ಕುಡಿದಿದ್ದಾರ? ನಿಮ್ಮ ತಾತನ ಮನೆಯ ಮೇಲೆ ದಾಳಿ ಮಾಡಿದ್ದಾರ? ಸಂಘಿಗಳ ಭಾಷೆಯಲ್ಲಿ ಮುಸ್ಲಿಮರ ವಿರುದ್ಧ ಬೇಕಾಬಿಟ್ಟಿ ಮಾತಾಡ್ತಿರಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ಪರಿಜ್ಞಾನ ಬೇಡವಾ? ಭಾರತದಲ್ಲಿರುವ ಮುಸ್ಲಿಮರನ್ನ ನೀವೇನು ಮೂರನೇ ದರ್ಜೆಯ ನಾಗರಿಕರು ಅಂತ ಪರಿಗಣಿಸಿದ್ದೀರಾ? ಮುಸ್ಲಿಮರ ವಿರುದ್ಧ ಮಾತನಾಡಿದ್ರೆ ಯಾರು ತಿರ್ಗ ಕೊಡಲ್ಲ ಅಂತ ಭಾವಿಸಿದ್ದೀರಾ? ಇನ್ಮೇಲೆ ಮುಸ್ಲಿಮರ ವಿಚಾರದಲ್ಲಿ ಬೇಕಾಬಿಟ್ಟಿ ಮಾತನಾಡುವ ಮುಂಚೆ ನೀವು ಯೋಚನೆ ಮಾಡಬೇಕು. ನೀವು ಒಂದು ಮಾತನಾಡಿದ್ರೆ ನಿಮ್ಮಪ್ಪನಷ್ಟು ಮಾತನಾಡೋಕೆ ನಮಗೂ ಗೊತ್ತಿದೆ. ವಾಕ್ ಸ್ವಾತಂತ್ರ್ಯ ನಿಮಗೆ ಒಬ್ರಿಗೆ ಇರೋದಲ್ಲ, ನಮಗೂ ಇದೆ. ನೀವು ಆ ಸ್ವಾತಂತ್ರ್ಯ ದುರ್ಬಳಕೆ ಮಾಡಿಕೊಂಡ್ರೆ ನಾವು ಕೂಡ ನಿಮ್ಮದೇ ದಾಟಿಯಲ್ಲಿ ಉತ್ತರ ಕೊಡಬೇಕಾಗತ್ತೆ, ನೆನಪಿರಲಿ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.